ಗುರುಗ್ರಹವು ಮಿಥುನ ರಾಶಿಗೆ ಪ್ರವೇಶಿಸ್ತಾ ಇದ್ದು, ಇದರಿಂದ ಈ ರಾಶಿಯವರಿಗೆ ಲಾಭಕಾರಿಯಾಗಿರುತ್ತೆ. ವಿಶೇಷವಾಗಿ ಈ ರಾಶಿಚಕ್ರ ಚಿಹ್ನೆಯವರು ಅನೇಕ ರೀತಿಯ ಶುಭ ಫಲಗಳನ್ನು ಅನುಭವಿಸಲಿದ್ದಾರೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುವು ಶನಿಯ ನಂತರ ನಿಧಾನವಾಗಿ ತಿರುಗುವ ಗ್ರಹವಾಗಿದೆ. ಸುಮಾರು 13 ತಿಂಗಳ ನಂತರ ಗುರು ತನ್ನ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸ್ತಾ ಇದ್ದಾನೆ. ಪ್ರಸ್ತುತ ವೃಷಭ ರಾಶಿಯಲ್ಲಿರುವಂತಹ ಗುರು ಚೈತ್ರ ನವರಾತ್ರಿಯ ನಂತರ ಮಿಥುನ ರಾಶಿಗೆ ಪ್ರವೇಶಿಸ್ತಾನೆ. ಇದು ಕೆಲವು ರಾಶಿ ಚಕ್ರ ಚಿಹ್ನೆಗಳಿಗೆ ಒಳ್ಳೆಯ ದಿನಗಳನ್ನು ಪ್ರಾರಂಭ ಮಾಡುತ್ತೆ. ಈ ಅದೃಷ್ಟದ ರಾಶಿ ಚಕ್ರ ಚಿಹ್ನೆಗಳು ಯಾರ್ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮಿಥುನ ರಾಶಿ. ಗುರುವಿನ ಪರಿಭ್ರಮಣ ಅನ್ನುವಂಥದ್ದು ಮಿಥುನ ರಾಶಿಯವರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ನಿಮ್ಮ ಸಂಕ್ರಮಣ ಜಾತಕದಲ್ಲಿ ಗುರು ವೈವಾಹಿಕ ಮನೆಗೆ ಪ್ರವೇಶ ಮಾಡ್ತಾನೆ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ ಮತ್ತು ಸ್ಥಗಿತಗೊಂಡಂಥ ಕಾರ್ಯಗಳನ್ನು ಪೂರ್ಣಗೊಳಿಸುತ್ತೆ. ವೈವಾಹಿಕ ಜೀವನ ಬಹಳ ಉತ್ತಮವಾಗಿರುತ್ತೆ. ಉದ್ಯೋಗಾಕಾಂಕ್ಷಿಗಳಿಗೆ ಲಾಭವಾಗುವಂಥ ಸಾಧ್ಯತೆ ಇದೆ. ಮಿಥುನ ರಾಶಿಯ ಉದ್ಯೋಗ ಆಕಾಂಕ್ಷಿಗಳು, ನಿರುದ್ಯೋಗಿಗಳಿಗೆ ಹೊಸ ಕೆಲಸ ಸಿಗುವಂಥದ್ದು. ಮತ್ತು ಮದುವೆಯನ್ನು ಪರಿಗಣಿಸುವವರು ಸರಿಯಾದ ಸಂಗಾತಿಯನ್ನು ಕಂಡುಕೊಳ್ತಾರೆ. ಅಂದರೆ ಮದುವೆ ಈ ಟೈಮಲ್ಲಿ ಈಗ ಯಾರು ವಧು ಅಥವಾ ವರನನ್ನು ಹುಡುಕ್ತಾ ಇದ್ದರೆ ಒಂದು ಸರಿಯಾದ ಸಂಗಾತಿ ನಿಮಗೆ ಬಾಳ ಸಂಗಾತಿ ಸಿಗುವಂಥದ್ದು. ಇನ್ನು ವಿವಾಹಿತರ ವೈವಾಹಿಕ ಜೀವನ ಸಂತೋಷವಾಗಿರುತ್ತೆ ಮತ್ತು ಸಂಗಾತಿ ಪ್ರಗತಿ ಹೊಂದುತ್ತಾರೆ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಸಮಾಜದಲ್ಲಿ ಗೌರವ ಹೆಚ್ಚಾಗತ್ತೆ. ಸಂಬಂಧಗಳು ಬಲಗೊಳ್ತವೆ. ಕುಟುಂಬದಲ್ಲಿ ನಿಮಗೆ ಶಾಂತಿ ನೆಲೆಸುತ್ತೆ. ಇನ್ನು ಸಿಂಹರಾಶಿ. ಗುರುಗ್ರಹದಿಂದ ಈ ಸಿಂಹರಾಶಿಯವರಿಗೆ ಅನುಕೂಲಕರ ವಾತಾವರಣ ನಿರ್ಮಾಣವಾಗಲಿದೆ. ಗುರು ನಿಮ್ಮ ರಾಶಿಯಿಂದ 11ನೇ ಮನೆಗೆ ಸಂಚರಿಸ್ತಾನೆ. ಇದು ನಿಮ್ಮ ಆದಾಯವನ್ನು ಹೆಚ್ಚು ಮಾಡುತ್ತೆ ಮತ್ತು ಗಳಿಕೆಯ ಹೊಸ ಮಾರ್ಗಗಳನ್ನು ನೀವು ಕಂಡುಕೊಳ್ತೀರಿ. ಅಂದರೆ ಆದಾಯದ ಮೂಲಗಳನ್ನು ಕಂಡುಕೊಳ್ತೀರಿ. ಬೇರೆ ಬೇರೆ ಕಡೆಯಿಂದ ಆದಾಯ ಬರುವ ಹಾಗೆ ನೀವು ಒಂದು ದಾರಿಯನ್ನು ಕಂಡುಕೊಳ್ತೀರಿ. ಮತ್ತು ನೀವು ವೃತ್ತಿ ಮತ್ತು ವ್ಯವಹಾರದಲ್ಲಿ ಯಶಸ್ಸನ್ನು ಪಡಿತೀರಿ. ಉದ್ಯೋಗಾಕಾಂಕ್ಷಿಗಳಿಗೆ ಬಡ್ತಿ ಅಥವಾ ಹೊಸ ಉದ್ಯೋಗಾವಕಾಶಗಳು ಕೂಡ ಸಿಗ್ತವೆ. ಮತ್ತು ಆರ್ಥಿಕವಾಗಿ ನಿಮಗಿದು ಒಳ್ಳೆ ಉತ್ತಮವಾದ ಸಮಯ ಇದು ಸಿಂಹರಾಶಿಯವರಿಗೆ. ಹೂಡಿಕೆ ಮತ್ತು ಆಸ್ತಿಗೆ ಸಂಬಂಧಿಸಿದಂಥ ನಿರ್ಧಾರಗಳು ಏನಾದರೂ ನೀವು ತೆಗೆದುಕೊಳ್ಳೋದಿದ್ರೆ ಖಂಡಿತವಾಗಲೂ ಈ ಸಮಯದಲ್ಲಿ ಬಹಳ ಪ್ರಯೋಜನಕಾರಿಯಾಗಿರುತ್ತೆ, ಲಾಭದಾಯಕವಾಗಿರುತ್ತೆ. ಹೂಡಿಕೆಯಿಂದ ಲಾಭದ ಸಾಧ್ಯತೆ ಇದೆ. ನೀವು ಷೇರು ಮಾರುಕಟ್ಟೆ, ಬೆಟ್ಟಿಂಗ್ ಮತ್ತು ಬೇರೆ ಎಲ್ಲಾದರೂ ನೀವು ಹಣವನ್ನು ಹೂಡಿಕೆ ಮಾಡಲು ಬಯಸಿದರೆ ನೀವು ಲಾಭವನ್ನು ನಿರೀಕ್ಷೆ ಮಾಡಬಹುದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಗುರುವಿನ ಪರಿಭ್ರಮಣ. ಈ ರಾಶಿ ಮಕರ ರಾಶಿಯವರಿಗೆ ಗುರು ನಿಮ್ಮ ರಾಶಿ ಚಕ್ರ ಚಿಹ್ನೆಯಿಂದ 10ನೇ ಮನೆಗೆ ಪರಿವರ್ತನೆ ಆಗ್ತಾನೆ. ಹಾಗಾಗಿ ಧನಾತ್ಮಕವಾಗಿರುತ್ತೆ. ಇದು ಕೆಲಸ ಮತ್ತು ವ್ಯವಹಾರದಲ್ಲಿ ಪ್ರಗತಿಗೆ ಕಾರಣವಾಗುತ್ತೆ. ಹೊಸ ವ್ಯಾಪಾರ ಒಪ್ಪಂದಗಳಿಂದ ವ್ಯಾಪಾರಿಗಳು ಲಾಭವನ್ನು ಪಡೀತಾರೆ. ಮತ್ತು ಹಳೆಯ ಸಾಲಗಳೇನಾದರೂ ಮಕರ ರಾಶಿಯವರು ಮಾಡಿದ್ದಿದ್ರೆ ಆ ಎಲ್ಲ ಸಾಲಗಳನ್ನು ಕೂಡ ಈ ಸಂದರ್ಭದಲ್ಲಿ ನೀವು ಆ ಸಾಲಗಳಿಂದ ಮುಕ್ತಿ ಹೊಂದೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಕೆಲಸ ಹುಡುಕ್ತಾ ಇರುವಂತಹ ಮಕರ ರಾಶಿಯವರಿಗೆ ಒಳ್ಳೆ ಕಡೆ ಉದ್ಯೋಗ ಸಿಗುತ್ತೆ. ಉದ್ಯೋಗಾಕಾಂಕ್ಷಿಗಳಿಗೆ ಆ ಥರ ಅದು ಉದ್ಯೋಗದಲ್ಲಿರುವಂಥವರಿಗೆ ಬಡ್ತಿ ಸಿಗುತ್ತೆ ಮತ್ತು ವೇತನ ಹೆಚ್ಚಾಗುತ್ತೆ, ನಿಮಗೆ ಸಂಬಳ ಜಾಸ್ತಿ ಆಗುತ್ತೆ.
ಸರ್ಕಾರಿ ಉದ್ಯೋಗಿಗಳಿಗೆ ತಯಾರಿ ನಡೆಸ್ತಾ ಇರುವಂಥವರು ಕೂಡ ನೀವು ಯಶಸ್ಸನ್ನು ಪಡಿಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.